N Gangadhara, Bengaluru Maruti Nagar Bhadrappa layout ನಂದು. ನನಗೆ ಒಂದ ಮಾಡೋದ್ರಲ್ಲಿ ಪ್ರಾಬ್ಲಮ್ ಇತ್ತು, ಮೂತ್ರ ವಿಸರ್ಜನೆಯಲ್ಲಿ ಪ್ರಾಬ್ಲಮ್ ಇತ್ತು. ಅದು ತುಂಬ ಡಾಕ್ಟ್ರುಗಳ ಹತ್ರ ಎಲ್ಲ ತೋರಿಸಿದ್ರು ಏನೂ ವಾಸಿನೇ ಆಗಿರಲಿಲ್ಲ. ತುಂಬ ನಾನು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಬೇರೆ, ಡಿಫೆನ್ಸ್ನಲ್ಲಿ, ಮಿಲ್ಟ್ರಿನಲ್ಲಿ. ಬಟ್ ನನಗೆ ಯಾವುದೇ ರೀತಿಯಿಂದ ಯಾವುದೇ Ayurvedic ಔಷಧಿ, ಯಾವುದೇ ಔಷಧಿನಲ್ಲಿನೂ ಆರಾಮಾಗಿರಲಿಲ್ಲ. ಡೆಲ್ಲಿನಿಂದ ಆಚಾರ್ಯ ಮನೀಶ್ಜಿದು ಪ್ರೋಗ್ರಾಮ್ ನೋಡಿ ಅಲ್ಲಿಂದ ನಾನು ಔಷಧಿಗಳು ತರಿಸಿ ತರಿಸಿ ಒಂದು ವರ್ಷದವರೆಗೆ ನಾನು ಯೂಸ್ ಮಾಡಿದೆ. ₹1 ಲಾಭ ಆಗಿರಲಿಲ್ಲ. ಇವಾಗ ಇಲ್ಲಿ ಗಂಗಾ Ayurvedic ಔಷಧಿ ಬಂದಿಂದಾಗ, ಗುರುಗಳ ಹತ್ರ ಬಂದಿಂದಾಗ ನನಗೆ 3 ತಿಂಗಳ ಔಷಧಿ ತೊಗೊಂಡಿಂದಾಗ 50%ವರೆಗೆ ಆರಾಮಾಗಿದೆ. ಇವಾಗ ಇನ್ನು ಆರಾಮಾಗುತ್ತೆ ಅನ್ನೋ ನಂಬಿಕೆನೂ ಐತೆ. ಆಯುರ್ವೇದಿಕ್ದಲ್ಲಿ ಮೊದಲು ನನಗೆ ನಂಬಿಕೆ ಇರಲಿಲ್ಲ, ಇವಾಗ ನಂಬಿಕೆ ಬಂದಿದೆ ನನಗೆ. ದಯವಿಟ್ಟು ತಾವುಗಳು ಇಲ್ಲಿ ಬಂದು ಚಿಕಿತ್ಸೆ ತಗೊಳ್ಳೋದು ತುಂಬ ಉತ್ತಮ ಅನಿಸುತ್ತೆ ನನಗೆ. ಅಷ್ಟೇ ಸರ್.